karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಿಮಗೆ ಸ್ವಲ್ಪ ಅಪರಿಚಿತ ಅಂತ ಅನ್ನುವಂತಹ ಹೆಸರು ಡಾಕ್ಟರ್ ರಾಮ ಮನೋಹರ್ ಲೋಹಿಯಾ. ಹೆಚ್ಚಿಗೆ ನೀವು ಪಠ್ಯಪುಸ್ತಕಗಳಲ್ಲಿ ಅಥವಾ ಹೊರಗಡೆ ಎಲ್ಲೂ ಕಾಣದೇ ಇರುವಂತಹ ಆ ಒಬ್ಬ ವ್ಯಕ್ತಿ, ಹೆಚ್ಚು ಪ್ರಚಾರಕ್ಕೆ ಬರದೇ ಇರುವಂತಹ ವ್ಯಕ್ತಿ, ಭಾರತದ ಅತಿ ದೊಡ್ಡ ಸಮಾಜವಾದಿ ಅದು ಡಾಕ್ಟರ್ ರಾಮ ಮನೋಹರ ಲೋಹಿಯಾ. ಸೊ ರಾಮ ಮನೋಹರ ಲೋಹಿಯಾ ಅವರನ್ನ ನಾವು ನೋಡುವಾಗ ಸಮಾಜವಾದಿ ಚಿಂತನೆ ಅವರದ್ದು ಹೇಗಿತ್ತು ಅಂತ ಹೇಳಿದ್ರೆ, ಅವ್ರಿಗೆ ಪಾಶ್ಚಿಮಾತ್ಯರ ಒಂದು ಪ್ರಭಾವದಿಂದ ಸಮಾಜವಾದ ನಮ್ಮ ಭಾರತಕ್ಕೆ ಪ್ರವೇಶ ಮಾಡ್ತು. ಆದ್ರೆ ಅವರಿಗೆ ಒಂದು ಸ್ಪಷ್ಟವಾಗಿರುವಂತ ಅರಿವಿತ್ತು, ನಮ್ಮ ಭಾರತ ಬೇರೆ ರಾಷ್ಟ್ರಗಳಿಗಿಂತ ಭಿನ್ನವಾಗಿದೆ, ನಮ್ಮ ಸಂಸ್ಕೃತಿ ಬೇರೆ, ನಮ್ಮ ಆಚಾರ ವಿಚಾರಗಳು ಬೇರೆ, ನಮ್ಮ ಧರ್ಮ ಬೇರೆ, ನಮ್ಮ ವೇಷಭೂಷಣಗಳು, ನಮ್ಮ ಎಲ್ಲ ವಿಚಾರಗಳು ನಾವು ಭಿನ್ನವಾಗಿದ್ದಾವೆ. ಹಾಗಾಗಿ ಜಗತ್ತಿನ ಸಮಾಜವಾದ ನಮ್ಮ ದೇಶಕ್ಕೆ ಅದು ಒಗಲಾರ್ದು ಅನ್ನುವಂತಹ ಸ್ಪಷ್ಟವಾಗಿರುವಂತಹ ಕಲ್ಪನೆ ಇತ್ತು ಅವರಿಗೆ. ಹಾಗಾಗಿ ಕಾರ್ಲ್ ಮಾರ್ಕ್ಸ್ ಹೇಳಿದಂತಹ ಆರ್ಥಿಕ ವಿಚಾರಗಳನ್ನ ಅವರು ಕೇವಲ ಆರ್ಥಿಕ ವಿಚಾರಗಳಲ್ಲಿ ಮಾತ್ರ ನಾವು ಹಾಗೆ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ಅದು ಪರಿಪೂರ್ಣ ಆಗಲ್ಲ ಅಂತ ಹೇಳಿ ಅವರಿಗೆ ಅರಿವಿತ್ತು. ಹಾಗಾಗಿ ಸಮಾಜವಾದವನ್ನ ನೈತಿಕ ಹಾಗೆ ಸಾಂಸ್ಕೃತಿಕ ಹಿನ್ನೆಲೆಯನ್ನ ಇಟ್ಕೊಂಡು ಹೊಸದಾಗಿ ನೋಡಿದಂತಹ ಅದನ್ನ ಅಂತಹ ಒಂದು ಸಮಾಜವನ್ನ ಆ ಕಟ್ಟಬೇಕು ಅಂತ ಹೇಳಿ ಯತ್ನಿಸಿದಂತಹ ವ್ಯಕ್ತಿ ಅದು ಡಾಕ್ಟರ್ ರಾಮ ಮನೋಹರ ಲೋಹಿಯಾ ಅವರು. ರಾಮ ಮನೋಹರ ಲೋಹಿಯಾ ಅವರ ತಂದೆ ಹೀರಾಲಾಲ್ ಅಂತ ಹೇಳಿ, ಇವರು ಗಾಂಧಿಯ ಬಹಳ ದೊಡ್ಡ ಅನುಯಾಯಿ. ಸೊ ಅವರಿಗೆ ಅವರ ತಂದೆಯ ಮೂಲಕವೇ ಗಾಂಧಿ ಅಥವಾ ಆ ದೇಶದ ಎಲ್ಲ ಒಂದಷ್ಟು ವಿಚಾರಗಳ ಪರಿಚಯ ಅವರಿಗೆ ತನ್ನ ತಂದೆಯ ಮೂಲಕವೇ ಆಗತ್ತೆ. ಬಾಲ್ಯದಲ್ಲಿ ಅವರು ಬಹಳ ಬೇಗ ತಾಯಿಯನ್ನ ಕಳ್ಕೊಳ್ತಾರೆ. ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಹತ್ತು ಮಾರ್ಚ್ ಇಪ್ಪತ್ತ್ ಮೂರರಂದು ಉತ್ತರ ಪ್ರದೇಶದ ಫೈಜಾಬಾದ್ ಜಿಲ್ಲೆಯ ಅಕ್ಬರ್ಪುರ ಅನ್ನುವಂತಹ ಒಂದು ಊರಿನಲ್ಲಿ ಅವರ ಜನನ ಆಗತ್ತೆ. ಬಹಳ ಬೇಗ ಸಣ್ಣ ವಯಸ್ಸಿನಲ್ಲೇ ಅವರು ತಮ್ಮ ತಾಯಿಯನ್ನ ಕಳೆದುಕೊಂಡಿದ್ರಿಂದ ತಂದೆಯ ಜೊತೆ ಹೆಚ್ಚು ಒಡನಾಡುವಂತಹ ಅವಕಾಶಗಳು ಅನಿವಾರ್ಯತೆಗೆ ಅವರು ಸಿಲುಕ್ತಾರೆ. ಹಾಗಾಗಿ ತಂದೆಯ ಪ್ರಭಾವ ಅವ್ರ ಮೇಲೆ ಸಾಕಷ್ಟು ಆಗತ್ತೆ. ಸೊ ಅವರು ಆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ, ಅಂದ್ರೆ ಹತ್ತರಿಂದ ಇಪ್ಪತ್ತು ಅಂದ್ರೆ ಅವರಿಗೆ ಹತ್ತು ವರ್ಷ ವಯೋಸ್ಸು ವಯೋಮಾನ ಇದ್ದಾಗ ಅವರು ಗಾಂಧಿಯನ್ನ ಆ ನೇರವಾಗಿ ಭೇಟಿ ಮಾಡ್ತಾರೆ ಅಸಹಕಾರ ಚಳುವಳಿಯ ಮೂಲಕ. ಸೊ ಇವರು ಕೂಡ ಹತ್ತನೇ ವಯಸ್ಸಿನಲ್ಲಿ, ಆಗ ಭಾರತದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳುವಳಿ ನಡೀತಾ ಇರ್ತದೆ. ಆಗ ಇವರು ನೇರವಾಗಿ ಆ ಒಂದು ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಆಗ ಗಾಂಧಿಯವರ ನೇರ ಸಂಪರ್ಕ ಅವರಿಗೆ ದೊರೀತದೆ. ಸೊ ಇವರ ಆ ಮನೆತನದ ಹೆಸರು ಲೋಹಿಯಾ ಅಂತ ಹೇಳಿ, ಹಾಗಾಗಿ ಡಾಕ್ಟರ್ ರಾಮ ಮನೋಹರ ಲೋಹಿಯಾ, ಲೋಹಿಯಾ ಅಂತ ಹೇಳಿದ್ರೆ ಕಬ್ಬಿಣವನ್ನ ಮಾರುವಂತಹ ಒಂದು ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ದಕ್ಕೆ ಅವರ ಮನೆತನಕ್ಕೆ ಲೋಹಿಯಾ ಅನ್ನುವಂತಹ ಒಂದು ಅಭಿಧಾನ ಪ್ರಾಪ್ತ ಆಯ್ತು. ಸೊ ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಅವರು ಹುಟ್ಟು ಊರಿನಲ್ಲೇ ಅಕ್ಬರ್ಪುರದಲ್ಲೇ ಮಾಡ್ಕೊಳ್ತಾರೆ. ಅದಾದ ನಂತರ ಬಿ ಎ ಪದವಿಯನ್ನ ಕಲ್ಕತ್ತಾದಲ್ಲಿ ಮಾಡ್ತಾರೆ. ಸಾಮಾನ್ಯವಾಗಿ ಆ ಕಾಲಘಟ್ಟದಲ್ಲಿ ಆ ಉನ್ನತ ವ್ಯಾಸಂಗಕ್ಕೆ ಅಂತ ಹೇಳಿದ್ರೆ ಇಂಗ್ಲೆಂಡ್ಗೆ ಹೋಗಿ ಮಾಡುವಂತದ್ದು ಇರ್ತದೆ. ಆದ್ರೆ ಅವರಿಗೆ ಎಷ್ಟು ವಿಚಾರವಂತಿಕೆ ಇತ್ತು ಅಂತ ಹೇಳಿದ್ರೆ, ವಸಾಹತುಶಾಹಿ ದೇಶ ಒಂದರಲ್ಲಿ ಹೋಗಿ ನಾನು ಕಲಿಯುವಂತದ್ದು ಏನೂ ಇಲ್ಲ ಅಂತ ಹೇಳಿ ಇಂಗ್ಲೆಂಡ್ ಅಲ್ಲಿ ಅವರು ಪಿ ಎಚ್ ಡಿ ಪದವಿ ಮಾಡೋದನ್ನ ಆಯ್ಕೆಯನ್ನ ಅವರು ನಿರಾಕರಣೆ ಮಾಡಿ ಜರ್ಮನಿಯ ಹಂಬೋಲ್ಟ್ ಅನ್ನುವಂತಹ ಒಂದು ವಿಶ್ವವಿದ್ಯಾನಿಲಯವನ್ನ ಆಯ್ಕೆ ಮಾಡಿಕೊಂಡು ಎಕನಾಮಿಕ್ಸ್ ಆಫ್ ಸಾಲ್ಟ್ ಸತ್ಯಾಗ್ರಹ ಅನ್ನುವಂತಹ ಒಂದು ವಿಚಾರವನ್ನ, ಭಾರತದ ವಿಚಾರವನ್ನ ಇಟ್ಕೊಂಡು ಅಲ್ಲಿ ಪಿ ಎಚ್ ಡಿ ಪದವಿಯನ್ನ ಅವರು ಮಾಡ್ಕೊಳ್ತಾರೆ. ಸೊ ಅದಾದ್ಮೇಲೆ ಆ ಗಾಂಧಿಯ ಕೊನೆಯ ದಿನಗಳ ತನಕಲೂ ಅವರ ಸಂಪರ್ಕದಲ್ಲಿ ಇರುವಂತಹ ಅನೇಕ ಅವಕಾಶಗಳು ಅವರಿಗೆ ಸಿಗ್ತಾ ಹೋಗುತ್ತೆ. ಇನ್ನು ಮುಂಬೈನಲ್ಲಿ ಅವರದು ಮೊದಲನೇದು ಒಂದು ಹೋರಾಟ ನಡೆದಂತಹ ಘಟನೆ. ಆಗ ಕೇವಲ ಹತ್ತು ವರ್ಷದ ಬಾಲಕ ಆಗಿನ್ನು ಲೋಹಿಯಾ. ಆಗ ಆ ತಿಲಕರು ಮರಣ ಹೊಂದಿರ್ತಾರೆ. ಆ ಸಂದರ್ಭದಲ್ಲಿ ಸ್ವ ಸ್ವಯಂ ಪ್ರೇರಿತವಾಗಿ ಲೋಹಿಯಾ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದಷ್ಟು ಅವರ ಸಹಪಾಠಿಗಳನ್ನೆಲ್ಲ ಕರ್ಕೊಂಡು ಅವರ ಅಂತಿಮ ದರ್ಶನಕ್ಕೆ ಹೋಗ್ತಾರೆ. ಸೊ ಅದು ಅವರ ಅಲ್ಲಿ ನಾಯಕತ್ವದ ಗುಣ ಅಥವಾ ಅವರ ಒಂದು ಧೈರ್ಯ, ದೇಶಭಕ್ತಿಯ ಕುರುಹಾಗಿ ಬೆಳೆವ ಸಿರಿ ಮೊಳಕೆಯಲ್ಲಿ ಅಂತ ನಾವೇನ್ ಹೇಳ್ತೀವಿ, ಹಾಗೆ ಬಾಲ್ಯದಲ್ಲಿಯೇ ಅವರು ಸ್ವತಂತ್ರದ ಹೋರಾಟಗಾರರನ್ನ ಅಥವಾ ಆಗಿನ ಕಾಲದ ಸಂದರ್ಭಗಳನ್ನ ಹೇಗೆ ಗಮನಿಸ್ತಾ ಇದ್ರು ಬಾಲಕ ಲೋಹಿಯಾ ಅನ್ನೋದಕ್ಕೆ ಒಂದು ನಿದರ್ಶನವಾಗತ್ತೆ. ಹಾಗೆ ಶಾಲೆಯಲ್ಲಿ ಕೂಡ ಅವರು ಕಲಿಬೇಕಾದ್ರೆ ಅವರು ಕೇವಲ ಅಂಕಗಳಿಗೆ ಮಾತ್ರ ಸೀಮಿತವಾಗಿರ್ಲಿಲ್ಲ. ಅವರು ಓದುವ ಓದನ್ನ ಹೇಗೆ ಅಂತ ಅಂದ್ಕೊಂಡಿದ್ರು ಅಂತ ಹೇಳಿದ್ರೆ, ಚಿಂತನೆ ಮಾಡೋದು, ಓ ಅಧ್ಯಯನ ಮಾಡೋದು, ಚಿಂತನೆ ಮಾಡೋದು, ಹಾಗೆ ನಾವು ಯಾವ್ದಾದ್ರು ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅನ್ನುವಂತಹ ಚಿಕಿತ್ಸಕ ಒಂದು ಮನೋಭಾವವನ್ನ ಆ ಇಟ್ಕೊಂಡು ಅವರು ಆ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತ ಮಾಡ್ತಾ ಇರ್ತಾರೆ. ಸೊ ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಆಯೋಗ ಆ ದ ಒಂದು ಘಟನೆ ಬರ್ತದೆ. ಅಲ್ಲಿ ಆ ಸೈಮನ್ ಆಯೋಗವನ್ನ ವಾಪಸ್ಸು ಅವರ ದೇಶಕ್ಕೆ ಹೋಗ್ಲಿ ಅಂತ ಹೇಳಿ ಒಂದು ಬಹಿಷ್ಕಾರದ ಸಭೆ ನಡೆಯುತ್ತೆ. ಆ ಸಭೆಗೆ ಇವರು ಅಧ್ಯಕ್ಷತೆಯನ್ನ ಆ, ವಹಿಸ್ಕೊಳ್ತಾರೆ. ಇದು ಅವರ ನಾಯಕತ್ವದ ಶಕೆ ಅಂತ ಹೇಳಿ ಹೇಳ್ಬೋದು. ಮೊಟ್ಟ ಮೊದಲ ಒಂದು ರಾಜಕೀಯದ ಒಂದು ನಾಯಕತ್ವದ ಶಕೆ ಆಗತ್ತೆ. ಸೊ ಇವರ ಮೇಲೆ ಆಗ ಅಪಾರವಾಗಿ ಆ, ಪ್ರಭಾವವನ್ನ ಬೀರಿದ್ದವರು ನೆಹರು, ಸುಭಾಷ್ ಚಂದ್ರ ಬೋಸ್ ಆ, ಅವರುಗಳು. ಮತ್ತೆ ಇವರು ಸ್ವಾತಂತ್ರ್ಯ ಹೋರಾಟದ ಚಳುವಳಿಯ ಕಾಲಘಟ್ಟವನ್ನ ಕಣ್ಣಾರೆ ಕಂಡಿದ್ರು. ಮತ್ತೆ ಉತ್ತಮ ವಾಗ್ಮಿಗಳು ಕೂಡ ಅವರು ಆಗಿದ್ರು. ಹಾಗಾಗಿ ಆಯಾ ಕಾಲಘಟ್ಟದಲ್ಲಿ ಬಂದಂತದ್ದು ಎಲ್ಲದಕ್ಕೂ ತಮ್ಮದೇ ಆಗಿರುವಂತಹ ಒಂದು ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡ್ತಾ ಬಂದ್ರು. ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಅಖಿಲ ವಂಗ ವಿದ್ಯಾರ್ಥಿ ಸಂಘ ಅಂತ ಹೇಳಿ ಒಂದು ಸಮ್ಮೇಳನ ನಡೀತದೆ. ಅಲ್ಲಿ ಇವರು ಪ್ರಧಾನ ಭಾಷಣಕಾರರಾಗಿ ಬಹಳ ಸಣ್ಣ ವಯಸ್ಸಿನಲ್ಲೇ ಅವರು ಸ್ವತಂತ್ರ ಹೋರಾಟವನ್ನ ಕುರಿತು ಆ ಮಾತನಾಡಿದ್ರು. ಹಾಗೆ ಜಿನಿವಾದಲ್ಲಿ ಒಂದು ಲೀಗ್ ಆಫ್ ನೇಷನ್ ಅಂತ ಹೇಳಿ ಒಂದು ಆ ಸಭೆ ನಡೀತದೆ. ಅಲ್ಲಿ ಆ ಬಿಕನೇರಿನ ಮಹಾರಾಜ ಒಬ್ಬ ಬ್ರಿಟಿಷರ ಪರವಾಗಿ ಅವರ ಆ, ತೀರ್ಮಾನಗಳು ಅಥವಾ ಅವರ ವಸಾಹತುಶಾಹಿಯ ಪರವಾಗಿ ಮಾತನಾಡಿದಂತ ಸಂದರ್ಭದಲ್ಲಿ ಬಹಳ ಗಟ್ಟಿಯಾಗಿ ವಿರೋಧವನ್ನ, ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಾರೆ ಲೋಹಿಯಾ. ಅಲ್ಲಿಂದ ಇವರು ಭಾರತದ ಸ್ವತಂತ್ರ ಹೋರಾಟಗಾರರ ಒಂದು ತಂಡದಲ್ಲಿ ಗುರುತಿಸಿಕೊಳ್ಳುವಂತಹ ಆರಂಭಿಕ ಅದು ಚಟುವಟಿಕೆಯಾಗಿ ಕಾಣ್ತದೆ. ಆ ನಂತರ ಅವರನ್ನ ಭಾರತ ರಾಜಕಾರಣದ ಸಿಡಿಲಿನ ಮರಿ ಅಂತಾನೆ ಹೇಳಿ ಆ ಕರೆಯಲಾಗ್ತದೆ. ಸೊ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಅವರ ಇಪ್ಪತ್ತ್ ಮೂರನೇ ವಯಸ್ಸಿನಲ್ಲಿ ಅವರು ವಾಪಸ್ಸು ಜರ್ಮನಿಯಿಂದ ಏನ್ ಮಾಡ್ತಾರೆ, ಭಾರತಕ್ಕೆ ಮರಳಿ ವಾಪಸ್ ಬರ್ತಾರೆ. ಸೊ ಬರುವಾಗ ಒಂದು ಒಂದು ಘಟನೆ ನಡೀತದೆ. ಹಡಗಿನಲ್ಲಿ ಅವರು ಆ ಆ ಅವರ ಹಣ ಮತ್ತೆ ಅವ್ರಿಗೆ ಸೇರಿದಂತಹ ಎಲ್ಲ ವಸ್ತುಗಳನ್ನ ಕಳ್ಕೊಂಡ್ ಬಿಡ್ತಾರೆ. ಕಳ್ಕೊಂಡು ಬಂದು ಅವರು ಇಳಿದಾಗ ಮದ್ರಾಸ್ನ ಒಂದು ಬಂದರಿನಲ್ಲಿ ಇಳ್ಕೊಂಡಾಗ ಅವರಿಗೆ ಆ ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗಲ್ಲ. ಜಾಣನಾಗಿರುವಂತಹ ಒಬ್ಬ ವಿದ್ಯಾರ್ಥಿ ಏನ್ ಮಾಡ್ಬೋದು ಅದೇ ಕೆಲಸವನ್ನ ಇವ್ರು ಮಾಡ್ತಾರೆ. ಜರ್ಮನಿಯಲ್ಲಿ ಹಿಟ್ಲರ್ ವಾದ ಇರ್ತದಲ್ಲ, ಹಿಟ್ಲರ್ ವಾದದ ಭವಿಷ್ಯ ಅಂತ ಹೇಳಿ ಒಂದು ಲೇಖನವನ್ನ ಬರೀತಾರೆ. ನೇರವಾಗಿ ಇದು ಹಿಂದೂ ಪತ್ರಿಕೆಯ ಒಂದು ಕಚೇರಿಗೆ ಹೋಗ್ತಾರೆ. ಕಚೇರಿಗೆ ಹೋಗ್ಬಿಟ್ಟು ಅಲ್ಲಿ ಇವರು ಹಿಟ್ಲರ್ ವಾದದ ಭವಿಷ್ಯ ಅಂತ ಹೇಳಿ ಒಂದು ಲೇಖನವನ್ನ ಬರ್ಕೊಡ್ತಾರೆ ಅವರಿಗೆ. ಬರ್ಕೊಟ್ಬಿಟ್ಟು ಅವರಿಂದ ಇಪ್ಪತ್ತು ರೂಪಾಯಿ ಸಂಭಾವ ಸಂಭಾವನೆಯನ್ನ ಪಡ್ಕೊಳ್ತಾರೆ. ಅದನ್ನ ಪಡ್ಕೊಂಡು ಅದರಿಂದ ಅವರು ಮುಂದಿನ ಪ್ರಯಾಣವನ್ನ ಮುಂದುವರಿಸ್ತಾರೆ. ಅಲ್ಲಿಂದ ಅವರು ಮುಂದಕ್ಕೆ ಕಲ್ಕತ್ತಾಗೆ ಅವರು ಆ ಮರಳ್ತಾರೆ. ಸೊ ಇದೆಲ್ಲ ಅವರ ವಿಚಾರವಂತಿಕೆ, ಸಮಯ ಪ್ರಜ್ಞೆಗೆ ಆ ಸಾಕ್ಷಿಯಾಗಿ ಇರುವಂತಹ ಘಟನೆಗಳಾಗಿ ನಮ್ಗೆ ಕಾಣ್ತಾ ಹೋಗ್ತದೆ. ಹಾಗೆ ಕಾಂಗ್ರೆಸ್ ಸೋಷಿಯಲಿಸ್ಟ್ ಪಕ್ಷದ ಸ್ಥಾಪನೆ ಆಗತ್ತೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ. ಕಾಂಗ್ರೆಸ್ ಸೋಷಿಯಲಿಸ್ಟ್ ಅಂದ್ರೆ ಈ ಹಿಂದೆ ಕಾಂಗ್ರೆಸ್ ಪಕ್ಷ ಅಂತ ಏನ್ ಇರ್ತದೋ ಅದರಲ್ಲಿ ಗಾಂಧಿಯ ಬಗ್ಗೆ ಒಂದಷ್ಟು ಆ ಪಕ್ಷದ ಒಳಗಡೆ ಇರುವಂತಹ ಯುವಕರಿಗೆ ಅವರ ಮಂದಗತಿ ಆಗಿರಬಹುದು, ಅವ್ರು ತಳೆಯುವಂತಹ ನಿಲುವುಗಳಾಗಿರಬಹುದು, ಅದರ ಬಗ್ಗೆ ಒಂದ್ ಒಂದ್ ರೀತಿ ನಿರಾಸೆ, ಒಂದ್ ರೀತಿ ಅಸಮಾಧಾನ ಇರ್ತದೆ. ಆ ಯುವಕರೆಲ್ಲ ಸೇರ್ಕೊಂಡು ನಾವು ಹೊಸದಾಗಿ ಸಮಾಜವಾದದ ಹಿನ್ನೆಲೆಯ ಒಂದು ಪಕ್ಷವನ್ನ ಕಟ್ಟಬೇಕು ಅಂತ ಹೇಳಿ ಅಲ್ಲಿ ಅವರಿಗೆ ಆ ಹೊಳಿತಿರ್ತದೆ. ಅಂತಹ ಸಂದರ್ಭದಲ್ಲಿ ನಾಸಿಕ್ ಜೈಲ್ನಲ್ಲಿ ಇದ್ದಂತಹ ಸಮಾಜವಾದಿಗಳು ಅವರು ಹೋರಾಟದ ಮೂಲಕ ಜೈಲಿಗೆ ಸೇರಿರ್ತಾರೆ. ನಾಸಿಕ್ ಜೈಲ್ನಲ್ಲಿ ಅಲ್ಲಿದ್ದಂತಹ ಸಮಾಜವಾದದ ವಿಚಾರದ ಒಂದು ಬಗೆಗಿನ ಆಕರ್ಷಣೆ ಏನಿತ್ತೋ ಅವರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾರೆ, ಆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಕಾಂಗ್ರೆಸ್ ಸೋಷಿಯಲಿಸ್ಟ್ ಪಕ್ಷ ಅಂತ ಹೇಳಿ ಸ್ಥಾಪನೆ ಮಾಡ್ತಾರೆ. ಇವರು ಲೋಹಿಯಾ ಕೂಡ ಅದರ ಒಂದು ಭಾಗವಾಗ್ತಾರೆ. ಆಮೇಲೆ ಒಂದು ಪತ್ರಿಕೆಯನ್ನು ಕೂಡ ಅವರು ಹೊರತರ್ತಾರೆ, ಕಾಂಗ್ರೆಸ್ ಸೋಷಿಯಲಿಸ್ಟ್ ಪತ್ರಿಕೆ ಅಂತ ಹೇಳಿ ಹೊರತರ್ತಾರೆ. ಆ ಪತ್ರಿಕೆಯ ಸಂಪಾದಕ ಮಂಡಳಿಯಲ್ಲಿ ಇವರು ಕೂಡ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ಮೂವತ್ತ ಆರರಿಂದ ಮೂವತ್ತೆಂಟರಲ್ಲಿ ಕಾಂಗ್ರೆಸ್ನ ವಿದೇಶಾಂಗ ವ್ಯವಹಾರದ ವಿಭಾಗಕ್ಕೆ ಇವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇವರು ತೆಗೆದುಕೊಂಡಂತಹ ನಿಲುವುಗಳನ್ನ ವಿದೇಶಾಂಗ ಕಾರ್ಯದರ್ಶಿ ಆದವರು ಮುಂದಿನ ದಿನಮಾನಗಳಲ್ಲೂ ಕೂಡ ಅನುಸರಿಸಿದಂತ ಉದಾಹರಣೆಗಳು ಸಾಕಷ್ಟು ಇದೆ. ಅಷ್ಟೊತ್ತಿಗಾಗ್ಲೇ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಒಂದು ಘಟನೆ ನಡೀತದೆ. ಎರಡನೇ ಮಹಾಯುದ್ಧ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ನಲವತ್ತೈದರವರೆಗೆ ನಡೆಯುವಂಥದ್ದು. ಆಗ ಕಾಂಗ್ರೆಸ್ ಪಾರ್ಟಿ ಒಂದು ಘೋಷಣೆಯನ್ನ ಕೊಡುತ್ತೆ, ಆ ಯುದ್ಧದಲ್ಲಿ ಬ್ರಿಟಿಷರ ಅಂದ್ರೆ ಇಂಗ್ಲೆಂಡ್ ಪರವಾಗಿ ಭಾರತ ಹೋರಾಡುತ್ತೆ ಎನ್ನುವಂತಹ ಒಂದು ನಿಲುವನ್ನ ಕಾಂಗ್ರೆಸ್ ಪಕ್ಷ ಮಾಡುತ್ತೆ. ಅದಕ್ಕೆ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ ಯಾರು? ಡಾಕ್ಟರ್ ರಾಮ ಮನೋಹರ ಲೋಹಿಯಾ ಅವರು. ಸೊ ಹಾಗಾಗಿ ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಏನಿದೆ, ಆಗ ಗಾಂಧಿಯವರ ಜೊತೆಗೆ ಇವರು ಅನೇಕ ಚರ್ಚೆಗಳಲ್ಲಿ, ಸಂವಾದಗಳಲ್ಲಿ ಅವರ ಜೊತೆ ಪಾಲ್ಗೊಳ್ತಾರೆ. ಮತ್ತೆ ಆ ಸಮಯದಲ್ಲಿ ಆ ಮಾಡು ಇಲ್ಲವೇ ಮಡಿ ಅಂತ ಹೇಳಿ ಘೋಷಣೆಯನ್ನ ಗಾಂಧಿಯವರು ಕೊಟ್ಟಿರ್ತಾರೆ. ಸ್ವತಃ ಗಾಂಧಿಯವರನ್ನು ಕೂಡ ಬಂಧನಕ್ಕೆ ಒಳಗಾಗ ಒಳಗಾಗಿಸ್ತಾರೆ. ಅಂತ ಸಂದರ್ಭದಲ್ಲಿ ಎಲ್ಲಿ ಏನೇ ಸಂಘಟನೆಗಳು ನಡೆದ್ರೆ, ಎಲ್ಲಿ ಏನೇ ಚಟುವಟಿಕೆಗಳು ನಡೆದ್ರು ಕೂಡ ಬ್ರಿಟಿಷರು ಬಹಳ ಹದ್ದಿನ ಕಣ್ಣಿನಿಂದ ಆ ಏನ್ ಮಾಡ್ತಿರ್ತಾರೆ, ನೋಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಇವರು ಭೂಗತರಾಗ್ಬೇಕಾಗತ್ತೆ. ಲೋಹಿಯಾ ಮತ್ತೆ ಜಯಪ್ರಕಾಶ್ ನಾರಾಯಣ್ ಮತ್ತೆ ಅಚ್ಯುತ್ ಪಟವರ್ಧನ್ ಅವರು ಮೂರು ಜನ ಏನ್ ಮಾಡ್ತಾರೆ, ಭೂಗತರಾಗ್ಬಿಡ್ತಾರೆ. ಭೂಗತರಾಗಿ ಏನ್ ಮಾಡ್ತಾರೆ, ಅಲ್ಲಿ ಬ್ರಿಟಿಷರ ವಿರುದ್ಧ ಕರಪತ್ರಗಳನ್ನ ತಯಾರು ಮಾಡ್ತಾರೆ. ಆಮೇಲೆ ಅನೇಕ ಕಿರು ಹೊತ್ತಿಗೆಗಳನ್ನ ಅಲ್ಲಿ ತಯಾರು ಮಾಡ್ತಾರೆ. ಆಮೇಲೆ ಅಜ್ಞಾತ ಬಾನುಲಿ ಅಂದ್ರೆ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಆದ್ರೆ ಬಾನು ಬಾನುಲಿ ಬಳಸ್ಕೊಂಡು ಅವ್ರು ಏನ್ ಮಾಡ್ತಾ ಇದ್ರು, ಯಾವ್ಯಾವ ಸಂದೇಶವನ್ನ ಜನರಿಗೆ ತಲುಪಿಸ್ಬೇಕೋ ಆ ಸಂದೇಶವನ್ನೆಲ್ಲಾ ಕೊಡ್ತಾ ಬರ್ತಿರ್ತಾರೆ. ಹೀಗೆ ಭೂಗತರಾಗಿದ್ಕೊಂಡೆ ಲೋಹಿಯಾ ಸಾಕಷ್ಟು ಕೆಲಸವನ್ನ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಹೊತ್ತಿಗೆ ಮಾಡ್ತಾರೆ. ಸೊ ಈ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಬ್ರಿಟಿಷರು ಅವರನ್ನ ಬಂಧನಕ್ಕೆ ಒಳಗ್ ಮಾಡ್ಬಿಡ್ತಾರೆ, ಅವರನ್ನ ಬಂಧಿಸ್ತಾರೆ. ಸೊ ಅದಾದ್ಮೇಲೆ ಅವರನ್ನ ತಗೊಂಡು ಹೋಗಿ ಲಾಹೋರ್ ಜೈಲಿಗೆ ಹಾಕ್ಲಾಗತ್ತೆ. ಲಾಹೋರ್ ಜೈಲ್ನಲ್ಲಿ ಅವ್ರನ್ನ ತುಂಬಾ ನರಕಯಾತನೆ ಅಂತಾರಲ್ಲ ಹಾಗೆ ನಡ್ಸ್ಕೊಳ್ಳಾಗತ್ತೆ ಅಲ್ಲಿರುವಂತಹ ಕೈದಿಗಳನ್ನೆಲ್ಲ. ಆ ಅವರ ಆರೋಗ್ಯ ಕ್ಷೀಣ ಆಗಿದ್ದು ಬಹುತೇಕ ಅಲ್ಲಿಯೇ ಆ ಒಂದು ಸೆರೆವಾಸದ ಅವಧಿಯಲ್ಲಿ. ಇನ್ನೊಂದು ಘಟನೆ ನಡೀತದೆ, ಅವರ ತಂದೆ ತೀರ್ಕೊಳ್ತಾರೆ. ಇವರು ಲಾಹೋರ್ ಸೆರೆಮನೆಯಲ್ಲಿ ಇದ್ದಾಗ ಅವರ ತಂದೆ ತೀರ್ಕೊಳ್ತಾರೆ. ಪೆರೋಲ್ ಮೇಲೆ ಅವರಿಗೆ ಹೋಗಿ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸುವಂತ ಅವಕಾಶ ಇರ್ತದೆ. ಆದ್ರೆ ಲೋಹಿಯಾ ಅದನ್ನ ನಿರಾಕರಣೆ ಮಾಡ್ತಾರೆ. ಅವರು ಅದಕ್ ಅಲ್ಲಿ ಆ ಆ ಒಂದು ತಂದೆಯ ಸತ್ತಾಗ್ಲೂ ಕೂಡ ಅವರು ಅಲ್ಲಿ ಹೋಗೋದಿಲ್ಲ. ಸೊ ಎಲ್ಲ ವಿವರಗಳನ್ನ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅವರು ಒಂದು ಪುಸ್ತಕ ಬರೀತಾರೆ, ರಾಜಕೀಯ ಆ ರಾಜಕೀಯದ ಮಧ್ಯೆ ಬಿಡುವು ಅಂತ ಹೇಳುವಂತ ಒಂದು ಪುಸ್ತಕ ಬರೆದಿದ್ದಾರೆ. ಎಲ್ಲದ ವಿವರಗಳನ್ನ ಅಲ್ಲಿ ಅವರು ದಾಖಲು ಮಾಡಿದ್ದಾರೆ. ಸೊ ಅದೆಲ್ಲ ಆಗಿ ಅವರ ಬಿಡುಗಡೆ ಆಗತ್ತೆ, ನಲವತ್ತ ಆರಲ್ಲಿ ಅವರ ಬಿಡುಗಡೆ ಆಗತ್ತೆ. ಅದಾದ ನಂತರ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನ ಆ ಅವಕಾಶ ಒಲ್ದು ಬರುತ್ತೆ ಅವರಿಗೆ. ಆದ್ರೆ ಅವರು ಅದನ್ನ ಸ್ವೀಕರಿಸೋದಿಲ್ಲ, ನಿರಾಕರಣೆ ಮಾಡ್ತಾರೆ. ಅದರ ಬದಲಾಗಿ ಏನ್ ಮಾಡ್ತಾರೆ ಅವರು, ಸಮಾಜವಾದಿ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸ್ಕೊಂಡು ತಮ್ಮನ್ನ ತಾವು ಅಲ್ಲಿ ಸಮಾಜವಾದಿ ಕಾಂಗ್ರೆಸ್ ಸೋಷಿಯಲ್ ಸೋಷಿಯಲಿಸ್ಟ್ ಪಾರ್ಟಿ ಏನಿರುತ್ತೆ ಅದರಲ್ಲಿ ಗುರುತಿಸ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಸೊ ಇದಿಷ್ಟೇ ಅಲ್ಲ, ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಗೋವಾದಲ್ಲಿ ಇವರ ಆರೋಗ್ಯ ಏನು ಲಾಹೋರ್ನ ಸೆರೆಮನೆಯಲ್ಲಿ ಕೆಟ್ಟಿರುತ್ತೋ ನಲವತ್ತಾರಲ್ಲಿ ಅವರು ಗೋವಾಗೆ ಹೋಗ್ತಾರೆ. ಗೋವಾಗೆ ಹೋಗಿದ ಕಾರಣ ಏನು ಅಂತ ಹೇಳಿದ್ರೆ, ಸ್ನೇಹಿತರ ಮನೆಯಲ್ಲಿ ಉಳ್ಕೊಂಡು ಸ್ವಲ್ಪ ಇವರು ಕೊನೆ ತನಕ ಅವಿವಾಹ ಅವಿವಾಹಿತರಾಗೇ ಉಳಿದಿದ್ರು, ಮದುವೆ ಆಗಿರ್ಲಿಲ್ಲ. ಆ ಕಾರಣದಿಂದ ಅವರು ಅಲ್ಲಿ ಸ್ನೇಹಿತರ ಮನೆಗೆ ಹೋಗಿ ವಿಶ್ರಾಂತಿಯನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಗೋವಾಗೆ ಹೋಗ್ತಾರೆ. ಗೋವಾದಲ್ಲಿ ಹೋದಾಗ ಪೋರ್ಚುಗೀಸರಿಂದ ಅಲ್ಲಿನ ಜನರಿಗೆ ಏನು ಶೋಷಣೆ ಆಗ್ತಾ ಇದೆ, ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಉಲ್ಲಂಘನೆ ಹೇಗಾಗ್ತಾ ಇದೆ ಅನ್ನುವಂಥದ್ರ ದೃಶ್ಯಗಳನ್ನ ಅಲ್ಲಿ ನೋಡ್ತಾರೆ. ಮತ್ತೆ ಅಲ್ಲಿಯೂ ಪ್ರತಿಭಟನೆಯನ್ನ ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾರೆ. ಮತ್ತೆ ಅಲ್ಲಿಯೂ ಕೂಡ ಏನ್ ಮಾಡ್ತಾರೆ, ಸೆರೆಮನೆಗೆ ಅವರು ಆ ಹೋಗ್ಬೇಕಾಗತ್ತೆ. ಸುಮಾರು ಇಪ್ಪತ್ತೊಂದು ದಿನ ದಿನಗಳ ಕಾಲ ಮತ್ತೆ ಅಲ್ಲಿ ಅವ್ರು ಏನ್ ಮಾಡ್ತಾರೆ, ಸೆರೆಯಲ್ಲಿ ಇದ್ಕೊಂಡು ಆನಂತರ ಅವರಿಗೆ ಬಿಡುಗಡೆ ಆಗ್ತದೆ. ಸೊ ಇದು ಇಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಅರವತ್ತೊಂದು ಭಾರತಕ್ಕೆ ಸ್ವತಂತ್ರ ಬಂದ ಮೇಲೂ ಕೂಡ ಗೋವಾ ವಿಮೋಚನೆ ಆಗಿರ್ಲಿಲ್ಲ, ಅದು ಪೋರ್ಚುಗೀಸರ ಒಂದು ಹತೋಟಿಯಲ್ಲೇ ಇತ್ತು. ನಿರಂತರವಾಗಿ ಗೋವಾ ವಿಮೋಚನೆ ಆಗೋ ತನಕಲೂ ಕೂಡ ಅಲ್ಲಿ ಲೋಹಿಯಾ ಆ ಒಂದು ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಾರೆ. ಇದಾದ ನಂತರ ಅವರು ಆ ಭಾರತ ಒಂದು ವಿಭಜನೆ ಆಗುವಂತ ಸಂದರ್ಭ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ಬಂದ ಮೇಲೆ ಭಾರತ ವಿಭಜನೆ ಆಗುವಂತ ಸಂದರ್ಭದಲ್ಲಿ ಆ ಒಂದು ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ನಡೀತದೆ. ಅಲ್ಲಿ ಇವರು ಆ ಏನೋ ಭಾವನೆಯನ್ನ ವ್ಯಕ್ತಪಡಿಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಕಾರ್ಯ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಆಗಿರ್ತದೆ. ಇವರು ಗುರುತಿಸ್ಕೊಂಡಿರೋದು ಸಮಾಜವಾದಿ ಪಕ್ಷದಿಂದ. ಆದ್ರೆ ವಿಭಜನೆಗೆ ಇವರ ವಿರೋಧ ಇತ್ತು ಅನ್ನುವಂಥದ್ದನ್ನ ಅವರು guilty man in India's partition ಅನ್ನುವಂತಹ ಒಂದು ಪುಸ್ತಕದಲ್ಲಿ ಹೇಳ್ಕೊಂಡಿದ್ದಾರೆ. ಭಾರತ ವಿಭಜನೆ ಆಗೋದು ಲೋಹಿಯಾ ಅವರಿಗೆ ಬಹಳ ನೋವಿನ ಒಂದು ಸಂಗತಿಯಾಗಿ ಇರ್ತದೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಗಾಂಧಿ ಹತ್ಯೆ ಆಗತ್ತೆ. ಸೊ ಗಾಂಧಿ ಹತ್ಯೆ ಆದ್ಮೇಲಿಂದ ಆ ನಾಸಿಕ್ನ ಸಮಾಜವಾದಿಗಳೇನಿರ್ತಾರೆ ಆ ಅವರು ಕಾಂಗ್ರೆಸ್ನಿಂದ ಹೊರಬರುವಂತಹ ತೀರ್ಮಾನವನ್ನ ಕೈಗೊಳ್ತಾರೆ. ಅದಕ್ಕೆ ಬಹಳ ಪ್ರಮುಖವಾಗಿರುವಂತಹ ಕಾರಣ ಅಂತ ಹೇಳಿದ್ರೆ ಅದು ಡಾಕ್ಟರ್ ರಾಮ ಮನೋಹರ ಲೋಹಿಯಾ ಅವರು. ಸೊ ಇದಾದ್ಮೇಲೆ ಬರೀ ನಮ್ಮ ದೇಶದಲ್ಲಿ ಎಲ್ಲ, ನೇಪಾಳದಲ್ಲಿ ಕೂಡ ಒಂದು ಘಟನೆ ನಡೆಯುತ್ತೆ. ನೇಪಾಳದಲ್ಲಿ ಅಲ್ಲಿ ಜನವಿರೋಧಿ ರಾಜಪ್ರಭುತ್ವ ಇರುತ್ತೆ. ಅಲ್ಲಿ ಏನ್ ಮಾಡ್ತಾರೆ ಇವರು, ಹೋಗಿ ಆ ಜನರಿಗೆ ಬೆಂಬಲವನ್ನ ಕೊಟ್ಟು ಸ್ವತಃ ತಾವೇ ಬೀದಿಗಿಳಿದು ಅವರ ಜೊತೆಗೆ ನಿಂತು ಹೋರಾಟವನ್ನ ಮಾಡ್ತಾರೆ. ಆಗ ಭಾರತ ಸರ್ಕಾರ ಅವರನ್ನ ಬಂಧನಕ್ಕೆ ಒಳಗು ಮಾಡುತ್ತೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಇವರು ಇನ್ನೊಂದು ಘಟನೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಅಲ್ಲಿ ನೀರಾವರಿ ದರ ಹೆಚ್ಚಳ ಆಗತ್ತೆ. ಆಗ ನಾಗರಿಕ ಅವಿಧೇಯಕ ಚಳುವಳಿ ಅನ್ನುವಂತ ಒಂದು ಚಳುವಳಿ ನಡೆಯುತ್ತೆ. ಅಲ್ಲಿ ರೈತರ ಜೊತೆಗೆ ಇವರು ಹೋರಾಟವನ್ನ ಮಾಡ್ತಾರೆ. ಆಗ ಮತ್ತೆ ಇವರಿಗೆ ಜೈಲು ಶಿಕ್ಷೆ ಆಗತ್ತೆ. ಫರೂಖಾಬಾದ್ ಜೈಲಿಗೆ ಇವರನ್ನ ದೂಡಲಾಗತ್ತೆ. ಅಲ್ಲಿ ಆ ಸಮಯವನ್ನು ಬಿಡದೆ ಇವರು ಅಲ್ಲಿ ವಸಿಷ್ಠರು ಮತ್ತು ವಾಲ್ಮಿ ವಾಲ್ಮೀಕಿ ಅಂತ ಹೇಳಿ ತುಂಬಾ ಪ್ರಮುಖವಾಗಿರುವಂತಹ ಲೋಹಿಯಾ ಅವರ ಲೇಖನ, ಅಂದ್ರೆ ಧರ್ಮ ಪುರಾಣಗಳನ್ನ ಹೊಸ ದೃಷ್ಟಿಕೋನದಿಂದ ನೋಡಿರುವಂತಹ ಒಂದು ಲೇಖನ ಅದು. ಆ ಸಮಯದಲ್ಲಿ ಅವರು ಆ ಸೆರೆಮನೆಯಲ್ಲಿ ಇದ್ಕೊಂಡು ಆ ಲೇಖನವನ್ನ ಇವರು ರಚನೆ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಧಿಕೃತವಾಗಿ ಪ್ರಜಾ ಸಮಾಜವಾದ ಪಕ್ಷ ಅನ್ನುವಂಥದ್ದು ಅಲ್ಲಿ ರಚನೆ ಆಗತ್ತೆ. ಐವತ್ ಮೂರರಲ್ಲಿ ಲೋಹಿಯಾ ಅವರು ಅದಕ್ಕೆ ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ. ಸಾಮಾನ್ಯವಾಗಿ ಇವತ್ತು ಕುರ್ಚಿಗೆ ಅಧಿಕಾರಕ್ಕೆ ಅಂಟ್ಕೊಂಡಿರುವಂತಹ ಮಂದಿಗಳೇ ಜಾಸ್ತಿ. ಆದ್ರೆ ಒಂದು ಘಟನೆ ನಡೆಯುತ್ತೆ ಐವತ್ನಾಲ್ಕರಲ್ಲಿ. ಅದು ತಿರುವಾಂಕೂರು ಮತ್ತೆ ಕೊಚ್ಚಿ ಪ್ರಾಂತ್ಯದಲ್ಲಿ ಒಂದು ಗೋಲಿಬಾರ್ ಆಗತ್ತೆ. ಗೋಲಿಬಾರ್ ಆದಾಗ ಅಲ್ಲಿನ ಮುಖ್ಯಮಂತ್ರಿ ನೈತಿಕ ಹೊಣೆ ಹೊತ್ತು ಏನ್ ಮಾಡ್ಬೇಕಾಗಿರತ್ತೆ, ರಾಜೀನಾಮೆ ಕೊಡ್ಬೇಕಾಗತ್ತೆ. ಆದ್ರೆ ಸ್ವತಃ ಮುಖ್ಯಮಂತ್ರಿ ಆ ಕೆಲಸ ಮಾಡದೇ ಇದ್ದಾಗ ಪ್ರಜಾ ಸೋಷಿಯಲಿಸ್ಟ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಲೋಹಿಯಾ ಆ ನೈತಿಕ ಹೊಣೆಯನ್ನ ತಾವು ಹೊತ್ಕೊಂಡು ಏನ್ ಮಾಡ್ತಾರೆ, ಅಲ್ಲಿ ರಾಜೀನಾಮೆಯನ್ನ ಕೊಡ್ತಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸಮಾಜವಾದಿಗಳು ಒಟ್ಟಾರೆಯಾಗಿ ಹೈದರಾಬಾದ್ನಲ್ಲಿ ಸೇರ್ಕೊಂಡು ಸಮಾಜವಾದಿ ಪಕ್ಷ ಅಂತ ಹೇಳಿ ಅಧಿಕೃತವಾಗಿ ಸ್ಥಾಪನೆ ಮಾಡ್ಕೊಳ್ತಾರೆ. ಅದಕ್ಕೆ ಲೋಹಿಯಾ ಅವರು ಅಧ್ಯಕ್ಷರಾಗ್ತಾರೆ. ಸೊ ಇದಲ್ಲದೆ ಅವರು ಆ ಸಾಹಿತ್ಯದ ಪತ್ರಿಕೆಗಳನ್ನ ಆ, ಅವರು ಜಾರಿಗೆ ತರ್ತಾರೆ, ಆ, ಅನುಷ್ಠಾನಕ್ಕೆ ತರ್ತಾರೆ, ಮ್ಯಾನ್ ಕೈಂಡ್ ಮತ್ತೆ ಚೌಕಂಬ ಪತ್ರಿಕೆಗಳನ್ನ. ಹಾಗೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಎಪ್ಪತ್ನಾಲ್ಕರವರೆಗೆ ಕಾಂಗ್ರೆಸ್ ಆ, ಹೊರಗಡೆ ಬಂದಂತಹ ಸಮಾಜವಾದಿ ಪಕ್ಷಗಳು ಎರಡು, ಅದರಲ್ಲಿ ಒಂದು ಪ್ರಜಾ ಸೋಷಿಯಲಿಸ್ಟ್ ಪಕ್ಷ ಮತ್ತೆ ಸಮಾಜವಾದಿ ಪಕ್ಷ ಅಂತ ಹೇಳಿ ಎರಡೂ ಪಕ್ಷಗಳನ್ನ ಒಟ್ಟಿಗೆ ಸೇರಿಸ್ಕೊಂಡು ಸಂಯುಕ್ತ ಸೋಷಿಯಲಿಸ್ಟ್ ಪಕ್ಷ ಅಂತ ಹೇಳಿ ಹೆಸರನ್ನ ಕರೆದುಕೊಂಡು ಹತ್ತು ವರ್ಷಗಳ ಕಾಲ ಆ ಒಂದು ಹೆಸರಿನಿಂದ ಆ ಪಕ್ಷ ಅಸ್ತಿತ್ವದಲ್ಲಿ ಇರುತ್ತೆ. ಲೋಹಿಯಾ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸತತ ಈ ಹೋರಾಟಗಳು ಆ ಹಾಗೆ ಆ ಅವರ ಸಂಘಟನೆಗಳು ಇದೆಲ್ಲದರಿಂದ ದಣಿದಿದ್ದಂಥವ್ರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಏನಾಗ್ತಾರೆ, ಅವರು ನಿಧನ ಹೊಂದುತ್ತಾರೆ. ಅವರಾದ ನಂತರ, ಅವರು ತೀರ್ ಹೋದ ನಂತರ ಸಮಾಜವಾದಿಗಳ ಒಗ್ಗೂಡುವಿಕೆಯ ಕಾರ್ಯ ಅಲ್ಲಿಂದ ಪ್ರಾರಂಭ ಆಗತ್ತೆ. ಸೊ ರಾಜಕೀಯ ಪಕ್ಷವಾಗಿ ಸಮಾಜವಾದಿ ಪಕ್ಷ ಗುರುತಿಸ್ಕೊಂಡು ಆ ಮುನ್ನಡೆಯುತ್ತೆ. ಆಲದ ಮರ ಒಂದು ಚಿಹ್ನೆಯನ್ನ ಇಟ್ಕೊಂಡು ಆ ಪಕ್ಷ ಅಧಿಕೃತವಾಗಿ ಕೆಲಸವನ್ನ ಮಾಡುತ್ತೆ. ಸೊ ನಾನು ಆಗ್ಲೇ ಆರಂಭದಲ್ಲಿ ಹೇಳಿದ್ದೆ, ನೆಹರು ಮತ್ತೆ ಆ ಸುಭಾಷ್ ಚಂದ್ರ ಬೋಸರಿಂದ ಇವರು ಪ್ರಭಾವಕ್ಕೆ ಒಳಗಾಗಿದ್ರು ಅಂತ. ಆದ್ರೆ ಗಾಂಧಿ ತೀರ್ಕೊಂಡ್ ಮೇಲಿಂದ ಬಹಳವಾಗಿ ಅವರನ್ನ ವಿರೋಧಿಸಿದವರು, ನೆಹರೂರವ್ರನ್ನ ವಿರೋಧಿಸಿದವರು ಯಾರು? ಲೋಹಿಯಾ. ಯಾಕೆ ಅಂತ ಹೇಳಿದ್ರೆ, ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಪ್ರಧಾನಿಯಾಗಿ ನೆಹರು ತೆಗೆದುಕೊಂಡಂತಹ ಹಲವಾರು ತೀರ್ಮಾನಗಳಿಗೆ ಲೋಹಿಯಾ ಅವ್ರ ವಿರೋಧ ಇತ್ತು. ಹಾಗಾಗಿ ಅವರನ್ನ ಅವರ ಸಾವಿನ ನಂತರ, ಗಾಂಧಿಯವರ ಸಾವಿನ ನಂತರ ಬಹಳವಾಗಿ ವಿರೋಧಿಸ್ತಾರೆ. ಆ ಯಾರು? ಲೋಹಿಯಾ ನೆಹರೂರವರನ್ನ. ಹಾಗೆ ಸ್ವತಃ ಅವರ ವಿರುದ್ಧ ಚುನಾವಣೆಗೂ ಕೂಡ ನಿಲ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರು ಆ ನೆಹರು ವಿರುದ್ಧ ಆ ಸ್ಪರ್ಧೆ ಮಾಡ್ತಾರೆ. ಆದ್ರೆ ಆ ಚುನಾವಣೆಯಲ್ಲಿ ಅವರಿಗೆ ಸೋಲಾಗತ್ತೆ. ಅದಾದ್ಮೇಲೆ ಅರವತ್ ಮೂರರಲ್ಲಿ ಇನ್ನೊಂದು ಉಪಚುನಾವಣೆ ನಡೆಯುತ್ತೆ. ಆ ಉಪಚುನಾವಣೆಯಲ್ಲಿ ಇವರಿಗೆ ಗೆಲುವಾಗತ್ತೆ. ಇವರು ಯಾರನ್ನೆಲ್ಲ ಭೇಟಿ ಮಾಡಿದ್ರು ಅಂತ ಹೇಳಿದ್ರೆ, ಸಾಹಿತ್ಯ ಕ್ಷೇತ್ರದ ಕುವೆಂಪು, ವಿಜ್ಞಾನ ಕ್ಷೇತ್ರದ ಐನ್ಸ್ಟೀನು, ರಾಜಕೀಯ ಕ್ಷೇತ್ರದ ತತ್ವಜ್ಞ ತತ್ವಜ್ಞಾನಿ ಆಗಿರುವಂತಹ ಪೆರಿಯಾರು, ಇಂಜಿನಿಯರ್ ಆಗಿರುವಂತಹ ಆ ವಿಶ್ವೇಶ್ವರಯ್ಯ, ಇವರ ಎಲ್ಲರ ಒಡನಾಟವನ್ನ ಅವರು ಇಟ್ಕೊಂಡಿದ್ರು.